ಸ್ನೇಹಿತರೆ ಈಗ ಗಣಪತಿ ಹಬ್ಬದ ಕುರಿತು ಪೂರ್ಣ ವಿವರವಾಗಿ ಶಾಸ್ತ್ರೋಕ್ತವಾಗಿ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತೇನೆ ಅಂತ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ದಿವಸ ಗಣೇಶ ಹಬ್ಬ ಅಂತ ಹೇಳಿ ಅಂದರೆ ಗಣೇಶ ಚತುರ್ಥಿ ಅಂತ ಆಚರಣೆಯನ್ನು ಸಂಭ್ರಮದಿಂದ ದೇಶದಲ್ಲಿ ಎಲ್ಲ ಕಡೆಗೂ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ ಅಷ್ಟೊಂದು ವಿಶೇಷತೆಯನ್ನು ಪಡೆದದ ಗಣೇಶ ಚತುರ್ಥಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಈ ಹಬ್ಬ ಅಂದರೆ ಎಲ್ಲರಿಗೂ ಇಷ್ಟವಾದ ಹಬ್ಬ ನಾವು ಚಿಕ್ಕವರು ಇರಬೇಕಾದ್ರೆ ಅಪ್ಪನ ಜೊತೆ ಗಣಪತಿ ತರಲಿಕ್ಕೆ ಹೋಗ್ತಿದ್ವಿ ಅಪ್ಪ ಗಣಪತಿ ಹಿಡ್ಕೊಂಡು ಬರ್ತಿದ್ರು ನಾವು ಹಿಂದೆ ಗಂಟಿ ಒಬ್ಬರು ಗಂಟಿ ಬಾರಿಸೋದು ಒಬ್ರ ಜಾಕ್ಟಿ ಬರ್ಸೋದು ಗಣಪತಿ ಬಪ್ಪ ಮನೆಗೆ ಬಂದ ಅಂತ ಹೇಳಿ ಭಾಳ ಸಂಭ್ರಮದಿಂದ ಕುಣಿತ ಅಷ್ಟೊಂದು ಖುಷಿ ಇರ್ತಿತ್ತು ಹಬ್ಬದಲ್ಲಿ ಇನ್ನು ಗಣಪತಿ ಮಂಟಪವನ್ನು ಸಿದ್ಧಪಡಿಸೋದು ಅಂದರೆ ಬಹಳನೇ ಖುಷಿ ಥರ ಥರದ ಹೂಗಳನ್ನು ಕಟ್ ಮಾಡೋದು ಮತ್ತೆ ಅಲಂಕಾರಿಕ ವಸ್ತುಗಳನ್ನ ಕಟ್ಟು ಮಾಡಿ ಹಚ್ಚೋದು ಈ ರೀತಿಯಾಗಿ ಇದನ್ನ ನಾವು ಮೊದಲೇ ಎಲ್ಲ ಹಿಂದಿನ ದಿವಸನೇ ಗಣಪತಿ ಮಾಡನ್ನ ತಯಾರಿ ಮಾಡಿ ಇಟ್ಕೊಳ್ಬೋದು ಎಲ್ಲಿ ಗಣಪತಿಯನ್ನ ಕುಡಿಸ್ತೀರಿ ಅಲ್ಲಿ ಸ್ವಲ್ಪ ಗೋಮೂತ್ರದಲ್ಲಿ ಅರಿಶಿಣವನ್ನು ಹಾಕಿ ಶುದ್ಧೋದಕವನ್ನು ಮಾಡ್ಕೊಂಡು ಆ ಒಂದು ಜಾಗವನ್ನ ಸ್ವಚ್ಛ ಮಾಡ್ಕೊಳ್ಬೇಕು ಒರೆಸಿ ಒಂದು ಬಟ್ಟೆಯನ್ನ ಒರೆಸಿ ಆ ಮಾಡನ್ನು ಸ್ವಚ್ಛವಾಗಿ ಒರೆಸಿ ಅಲ್ಲಿ ಅಲಂಕಾರವನ್ನೆಲ್ಲ ಮಾಡಿಕೊಂಡು ರಂಗವಲ್ಲಿಯನ್ನ ಎಲ್ಲ ಹಾಕಿ ಇಟ್ಕೊಳ್ಬೋದು ಈ ರೀತಿಯಾಗಿ ನಿಮಗೆ ಯಾವ ರೀತಿ ಬರುತ್ತೋ ಆ ರೀತಿ ಒಂದು ರಂಗವಲ್ಲೆಲ್ಲ ಹಾಕಿ ಶಂಕರ ಚಕ್ರ ಎಲ್ಲ ಹಾಕಿ ಅಲ್ಲಿ ಒಂದು ಮಣೆಯನ್ನು ಹಾಕಿ ನಾನು ಒಂದು ಡೆಮೋ ತೋರಿಸ್ತೀನಿ ಈ ರೀತಿಯಾಗಿ ಮಣೆಯನ್ನು ಹಾಕಿ ದೀಪವನ್ನ ಹಚ್ಚಿಟ್ಕೊಂಡು ಶುದ್ಧೋದಕ ಮಾಡಿಕೊಂಡು ಗಣಪತಿಯನ್ನ ಕೂಡಿಸೋ ಸ್ಥಳವನ್ನ ರೆಡಿ ಮಾಡಿ ಇಟ್ಕೊಳ್ಬೇಕು ಈ ರೀತಿಯಾಗಿ ಗಣೇಶನಿಗೆ ರೆಡಿ ಮಾಡಿ ಇಟ್ಕೊಂಡ್ಮೇಲೆ ನೀವು ಗೌರಿನು ಗಣಪತಿ ಪಕ್ಕದಲ್ಲೇ ಕೂಡಿಸ್ತೀನಿ ಅನ್ನೋದಾದ್ರೆ ಎರಡು ಮಣಿಯನ್ನ ಹಾಕ್ಕೊಳ್ಬೇಕು ನಮ್ಮ ಕಡೆಯೆಲ್ಲ ಏನು ಮಾಡ್ತೀವಿ ನಾವು ಗೌರಿಯನ್ನ ದೇವರ ಮನೆಯಲ್ಲಿ ಕೂಡಿಸ್ತೀವಿ ಗಣಪತಿಯನ್ನು ಮಾಡಿನಲ್ಲಿ ಈ ಈ ರೀತಿ ಎಲ್ಲ ಅಲಂಕಾರ ಮಾಡಿದಂಥ ಮಾಡಿನಲ್ಲಿ ಗಣಪತಿಯನ್ನು ಕೂಡಿಸ್ತೇವೆ ನಂತರ ನೀವು ಗಣಪತಿಯನ್ನು ನಾನು ಯಾವ ರೀತಿ ತರಬೇಕು ಈಗಾಗಲೇ ಎಲ್ಲ ತಿಳಿಸ್ಕೊಟ್ಟಿನಿ ಗಣಪತಿಯನ್ನು ತರಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಗಣಪತಿಯನ್ನು ತೆಗೆದುಕೊಂಡು ಬರಬೇಕು ಕದಲಾರತಿ ಮಾಡಿ ಒಳಗೆ ಕರ್ಕೊಳ್ಬೇಕು ನಂತರ ದೇವ್ರ ಮನೆಯಲ್ಲಿ ವೈದ್ಯ ಆಮೇಲೆ ಸ್ನಾನ ಮಾಡಿ ಬಂದು ಮ ಮಡಿಯನ್ನು ಉಟ್ಕೊಂಡು ಬಂದು ಈಗ ಮೊದಲು ಗಣಪತಿಯನ್ನು ಇಡಬೇಕಾದ್ರೆ ಈ ಒಂದು ಮಣಿ ಮೇಲೆ ಅಕ್ಷತೆಯನ್ನು ಹಾಕಬೇಕು ಒಂಚೂರು ಕೆಂಪಕ್ಷತೆಯನ್ನು ಹಾಕಿ ಶ್ರೀ ಗಣೇಶಾಯ ನಮಃಂ ಶ್ರೀ ಗುರುಭ್ಯೋ ನಮಃ ಶುಕ್ಲಾಂ ಭರದಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಸರ್ವ ನಮಧ್ಯಾಯೇ ಸರ್ವವಿಘ್ನೋಪಶಾಂತಯೇ ಹೇಳಿ ನಮಸ್ಕಾರ ಮಾಡಿ ಗಣಪತಿಯನ್ನು ಆ ಜಾಗದಲ್ಲಿ ಮಣಿ ಮೇಲೆ ಕೂಡಿಸ್ಬೇಕು ಈ ರೀತಿಯಾಗಿ ಗಣಪತಿಯನ್ನು ಆ ಜಾಗದಲ್ಲಿ ಕೂಡಿಸಿ ಗಣಪತಿಯ ಬಲಭಾಗದಲ್ಲಿ ಒಂದು ತೆಂಗಿನಕಾಯಿಯನ್ನು ಇಡಬೇಕು ಅಂದರೆ ಗಣಪತಿ ಬಾಜುಕ ಬಲಭಾಗದಲ್ಲಿ ಒಂದು ತೆಂಗಿನಕಾಯಿಯನ್ನು ಯಾಕೆ ಇಡಬೇಕು ಅಂದರೆ ಅದನ್ನ ಕಳಿಸೋ ದಿವಸ ಅದನ್ನು ಒಡೀಬೇಕಾಗ್ತದೆ ಅದಕ್ಕಾಗಿ ಬ ಗಣಪತಿಯ ಬಲಭಾಗದಲ್ಲಿ ಒಂದು ತೆಂಗಿನಕಾಯಿಯನ್ನು ಇಡಬೇಕು ನಂತರ ಯಾರಿಗೆ ಆಚಮನಿ ಮಾಡಲಿಕ್ಕೆ ಬರ್ತದ ಅವರು ಆಚಮನಿ ಮಾಡಬೇಕು ಆಚಮನಿ ಗೊತ್ತಿಲ್ಲ ನಾವು ಪೂಜೆನೇ ಮಾಡ್ತೀವಿ ಡೈರೆಕ್ಟನ್ನುವರು ಪೂಜೆಯನ್ನು ಮಾಡಬೇಕು ಹಾಗೆ ಹೇಳ್ತೀನಿ ಈ ರೀತಿ ನಾವು ಮಣ್ಣಿನ ಗಣಪತಿಯನ್ನು ಇಟ್ಟರೆ ಗಂಡಸ್ರೇ ಪೂಜೆ ಮಾಡಬೇಕು ಅಕಸ್ಮಾತ್ ಮನೆಯಲ್ಲಿ ನೀವು ಗಣಪತಿ ಬೆಳ್ಳಿ ಗಣಪತಿ ಇಟ್ಟು ಪೂಜೆ ಮಾಡ್ತೀನಿ ಅಂತಂದರೆ ಹೆಣ್ಮಕ್ಳು ದೇವ್ರ ಮುಂದೆ ಇಟ್ಟು ಗಣಪತಿ ಪೂಜೆಯನ್ನು ಮಾಡ್ಬೋದು ಆದರೆ ನಾವು ಈ ರೀತಿಯಾಗಿ ಗಣಪತಿಯನ್ನು ಕೂಡಿಸಿ ಐದು ದಿವಸನೋ ಹನ್ನೊಂದು ದಿವಸನೋ ಒಂಬತ್ತು ದಿವಸನೋ ಒಂದು ದಿವಸನೋ ಅವತ್ತೇ ರಾತ್ರಿ ನೀವು ಗಣಪತಿಯನ್ನು ಕಳಿಸ್ಲಿಕ್ಕೆ ಬರ್ತದ ಒಂದ ದಿವ್ಸ ಕೂಡಿಸಿ ಕಳಿಸೋರು ರಾತ್ರಿ ಕಳಿಸ್ಬೋದು ನೀವು ಈ ರೀತಿಯಾಗಿ ನಾವು ಮೃಣ್ಮಯ ಗಣಪತಿಯನ್ನ ಕೂಡಿಸೋದೆ ಆದರೆ ಅದನ್ನು ಪೂಜೆ ಮಾಡಲಿಕ್ಕೆ ಗಂಡಸ್ರೆ ಮಾಡಬೇಕಾಗ್ತದೆ ಅದಕ್ಕೆ ಸಂಕಲ್ಪ ಎಲ್ಲ ಅವರೇ ಮಾಡಬೇಕಾಗ್ತದೆ ಈ ಸಂಕಲ್ಪ ಹೆಂಗದನ್ನ ಹೇಳ್ತೀನಿ ಅದೇ ರೀತಿಯಾಗಿ ಸಂಕಲ್ಪವನ್ನು ಮಾಡಿರಿ ಬಲ ತೊಡೆಯ ಮೇಲೆ ಅಂದರೆ ಬಲಗಡೆ ತೊಡೆಯ ಮೇಲೆ ಎಡಗೈಯನ್ನು ಮೊದಲು ಇಟ್ಕೊಳ್ಬೇಕು ಅದರ ಮೇಲೆ ಅಕ್ಷತೆಯನ್ನು ಹಾಕ್ಕೊಳ್ಬೇಕು ಮೇಲೆ ಬಲಗೈಯನ್ನು ಮುಚ್ಚಬೇಕು ಈ ರೀತಿಯಾಗಿ ಎಡಗೈಯಲ್ಲಿ ಅಕ್ಷತೆಯನ್ನು ಹಾಕ್ಕೊಂಡು ಅದ್ರ ಮೇಲೆ ಬಲಗೈಯನ್ನು ಮುಚ್ಚಿಕೊಳ್ಬೇಕು ಆ ಮುಚ್ಚಿದ ಎರಡೂ ಕೈಗಳನ್ನು ತೊಡೆಯ ಮೇಲೆ ಇಟ್ಕೊಳ್ಬೇಕು ಈ ರೀತಿ ಇಟ್ಕೊಂಡ್ಮೇಲೆ ನಾ ಮನ್ ನಾನು ಸಂಕಲ್ಪ ಮಂತ್ರ ಹೇಳ್ತೀನಿ ಅದನ್ನು ಕೇಳಿ ನಂತರ ನಾನು ಬಿಟ್ಟು ನೀರನ್ನು ಹಾಕೊಳ್ರಿ ಅಂತ ಹೇಳ್ತೀನಿ ಒಂದು ತಟ್ಟೆ ಇಟ್ಕೊಳ್ರಿ ಮುಂದೆ ಆ ತಟ್ಟೆಯಲ್ಲಿ ಆ ಅಕ್ಷತೆ ನೀ ಅಕ್ಷತೆಗೆ ನೀರು ಹಾಕ್ಕೊಂಡು ಬಿಡಬೇಕಾಗ್ತದೆ ಸರಿಯಾಗಿ ಕೇಳಿರಿ ಈಗ ಹೇಳ್ತೀನಿ शुभशुमे मुहूर्ते विष्णुराजिया प्रवर्तम से आद्यब्रम्हण द्वितीपाब्दे श्रीश्वेतवराहकलपे वस्पतमन्वंतरे कलियुगे प्रथम पदे भरतवर्षे भरतखंडे जबूदवीपे दंडकारण्ये गोदावरिया दक्षिणे शालिवानशके शालीवानशक रामक्षेत्रे अस्मिन् वर्तमाने चंद्रमा शोभननाम संवत्सरे दक्षिणाण् वर्षा ऋतौ भाद्रपदमासे शुक्लपक्ष तृतीय उभरौ चुथी शुभतिथ चंद्रवासरेन्द्रयोगे शुभकर्णे गणवेष विशिष्टायाँ शुभतिथ अस्मा सह कुटुबा क्षेम स्थैर्य विजय अभय आयु आरोग्य ऐश्वर्य अभिवृद्ध्यर्थ धर्मा चतुर्विध पुरुषार्थ सिद्ध्यर्थ स्त्रीपुत्र पौत्र धन विद्या जय कीर्ति आयुर आरोग्य आद्य अखिल द्वारा सिद्ध्यकलकार अनुग्रह सिद्धिद्वारा श्री सिद्ध्यथ वर्द सिद्धि विनायक ध्यान आहना करिष्ये तदंग कलश घंटदीपूजन चीश्ये अंथे इग ನೀರನ್ನು ಮಂತ್ರಾಕ್ಷತೆ ಹಾಕಿ ನೀರನ್ನು ಹಾಕೊಂಡು ಅರ್ಗೆ ಪಾತ್ರೆಗೆ ಕೆಳಗೊಂದು ಪಾ ತಟ್ಟೆ ಇಟ್ಕೊಂಡಿರಬೇಕು ಅದಕ್ಕೆ ಬಿಡಬೇಕು ನಂತರ ಪೂಜೆಗೆ ಇಟ್ಕೊಂಡಿರುವಂಥ ಕಲಶವನ್ನು ಮುಂದಿಟ್ಕೊಳ್ರಿ ಅದಕ್ಕೆ ನಾಲ್ಕೂ ದಿಕ್ಕಿಗೂ ಗಂಧೆಯನ್ನು ಹಚ್ಚಬೇಕು ಮತ್ತು ಅದರೊಳಗೆ ಒಂದು ಬಿಡಿ ಹೂ ಮತ್ತು ತುಳಸಿಯನ್ನು ಹಾಕಬೇಕು ಹಾಕಿ ಗಂಗೆ ಜಯ ಯನೆ ಚ ಗೋದಾವರಿ ಸರಸ್ವತಿ ನನ್ಮದೇ ಸಿಂಧು ಕಾವೇರಿ ಜಲೆಸ್ಮ್ ಸನ್ನಿಧಿಂಕ್ರೂ ಅಂತ ಹೇಳಿ ಕಲಶಸಮಕೆ ವಿಷ್ಣು ಕಂಠೇರುದ್ರಸ್ರಿತ ಬ್ರಹ್ಮ ಮಧ್ಯ ಮಾತ್ರ ಮಾತ್ರಗಣಸ್ಥಾ ಕುಕ್ಷಾತೋ ಸಾಗರ ಸರ್ವೇ ಸಪ್ತದೇಪಸುಂದರಋೇದೋತೋ ಯಜುರ್ವೇದೋ ಸಾಮವೇದೋ ತರುಣ ಅಂಗ ಸರ್ವೇ ಕಲಷಂತ ಆಶ್ರಿತ ಅತ್ರ ಗಾಯಿತ್ರಿ ಸಾವಿತ್ರಿ ಶಾಂತಿ ಪುಷ್ಟೇ ಕಲಿತದ ಆಯಂತು ದೇವಪೂಜಾ ಅಭಿಷೇಕಾರ್ಥಸಿದ್ಧ ಈಗ ಅದು ಅಭಿಷೇಕಕ್ಕೆ ಸಿ ಅದಾದಮೇಲೆ ಘಂಟ ಪೂಜೆಯನ್ನು ಮಾಡಿಕೊಳ್ಬೇಕು ಘಂಟಿಯನ್ನು ಬಾರಿಸ್ಲಿಕ್ಕೆ ಇಟ್ಕೊಂಡಿರ್ತೀರಲ್ಲ ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಗಂಧ ಅಕ್ಷತೆಯನ್ನು ಇರಿಸಬೇಕು ನಂತರ ಎರಡೂ ಕಡೆ ಇಟ್ಕೊಂಡಿರುವಂಥ ದೀಪಕ್ಕೆ ಗಂಧ ಅಕ್ಷತೆಯನ್ನು ಇರಿಸಬೇಕು ನಂತರ ಒಂದು ಸ್ವಲ್ಪ ಕೈಯಲ್ಲಿ ಆ ಕಲಶದ ನೀರನ್ನು ತಗೊಂಡು ಅಪವಿತ್ರ ಪವಿತ್ರೋ ವಾ ಸರ್ವತ್ ಸಾಂಗ್ ತೋಪಿವ ಎಸ್ಮ್ರೆತ್ ಪುಂಡರಿ ಕಾಕ್ಷಂಸಭಾ ಹಬ್ಬಂದ್ರ ಶುಚಿ ಅಂತೇಳಿ ನೀವು ಇಟ್ಕೊಂಡಿರುವಂಥ ಪೂಜಾ ಸಾಮಗ್ರಿಗೆ ಗೆಜ್ಜೆ ವಸ್ತ್ರ ಹೂ ತುಳಸಿ ಎಲ್ಲ ಇಟ್ಕೊಂಡಿರ್ತೀರಲ್ಲ ಪೂಜೆಗೆ ಅವಕ್ಕೆಲ್ಲಕ್ಕೂ ನೀರನ್ನು ಪ್ರೋಕ್ಷಣೆಯನ್ನು ಮಾಡಬೇಕು ಅದು ಶುದ್ಧೋದಕ ಆಗ್ತದೆ ಅಂಥೇಳಿ ಏರಾ ನೀವೇನು ಮೂರ್ತಿ ತಂದಿರ್ತಿಲ್ಲ ಆ ಮೂರ್ತಿಗೆ ಪೀಠಕ್ಕೂ ಸ್ವಲ್ಪ ಪ್ರೋಕ್ಷಣೆಯನ್ನು ಮಾಡಿ ಈಗ ಪೀಠ ಪೂಜೆಯನ್ನು ಮಾಡಿಕೊಳ್ಬೇಕು ಪೀಠ ದೇವತಾಭ್ಯೋ ನಮಃ ಅಂಥೇಳಿ ಏನು ಗಣಪತಿಯನ್ನು ಕೂಡಿಸಿರಲ್ಲ ನಾ ಈಗ ತೋರಿಸ್ತಾ ಗಣಪತಿಯನ್ನು ಕೂಡಿಸಿ ಒಂದು ಹಳದಿ ಊಟೆಯಿಂದ ಆ ರೀತಿಯಾಗಿ ಅಕ್ಷತೆಯನ್ನು ಏರಿಸಿ ಮತ್ತು ಒಂದು ಹೂವನ್ನು ಆ ಪೀಠಕ್ಕೆ ಏರಿಸಬೇಕು ಅಂದರೆ ಮಣಿಗೆ ಈಗ ನಿಮ್ಮ ಹೃದಯದಲ್ಲಿರುವಂಥ ಭಗವಂತನ ಸ್ಮರಣೆಯನ್ನು ಮಾಡಿಕೊಂಡು ಎಡಗೈಯನ್ನು ಹೃದಯದ ಮೇಲೆ ಇಟ್ಕೊಳ್ಬೇಕು ಬಲಗೈಯನ್ನು ಗಣಪತಿಯನ್ನು ಸ್ವಲ್ಪ ಮುಟ್ಟಬೇಕು ಅಂದರೆ ಪಾದ ಹತ್ರ ಮುಟ್ಟಿ ಹೇಳಬೇಕು ಓಂ ಆವಾಹಿತೋಭವ ಸ್ನಾಪಿತೋಭವ ಸನ್ನಿಹಿತೋಭವ ಅವಕುಂಠಿತೋಭವ ಸುಪ್ರಸನ್ನೋ ಭವ ವರದೋ ಭವ ಓಂ ವಿನಾಯಕ ದೇವತಾಭ್ಯೋನ್ಮಃ ಬಿಂಬೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ಕೈ ಮುಗಿದು ಒಂದು ಹೂ ಮತ್ತು ಒಂದು ಬಿಡಿ ಹೂ ಸಣ್ಣ ಹೂ ಬಿಡಿ ಹೂ ಮತ್ತು ಅಕ್ಷತೆಯನ್ನು ಅವನ ತಲೆ ಮೇಲೆ ಹಾಕಬೇಕು ಎಚ್ಚರಿಕೆಯಿಂದ ಅಕ್ಷತೆಯನ್ನು ಹಾಕಬೇಕು ಕೈ ಮುಗಿದು ಧ್ಯಾನವನ್ನು ಮಾಡ್ಕೊಳ್ಬೇಕು ಎಷ್ಟು ಶುದ್ಧ ಮನಸ್ಸಿನಿಂದ ಎಷ್ಟು ಭಕ್ತಿಯಿಂದ ಧ್ಯಾನವನ್ನು ಮಾಡ್ಕೊಳ್ತಿರೋ ಭಗವಂತನಿಗೆ ಅಲ್ಲಿ ಗಣಪತಿಯ ಸಾನ್ನಿಧ್ಯ ಬರ್ತದೆ ಅದಕ್ಕಾಗಿ ಏಕದಂತಂ ಶೋರ್ಪಕರ್ಣಂ ಗಜವಕ್ತಂ ಚತುರ್ಭುಜಂ ಪಾಶ ಅಂಕುಶಧರಂ ದೇವಂ ಧ್ಯ ಸಿದ್ಧಿ ವಿನಾಯಕಂ ధ్యాయ్యేవ మహాకాయం తప్తకాంచన తప్తకాంచం దక్షమా పరశు పూర్ణమోదక హస్తకం మోదక సప్తండాగ్ర ఏకదంతం వినాయకం శ్రీ వార్షిక వరద సిద్ధి వినాయక దేవత్యో నమ ధ్యానం సమర్పయామి కయ్యే అక్షతయిట్కూ ఆహ్వానమాకొక ఆహ్వాయా మే విఘ్నేశ సురాసురార్చితేశ్వర ಅನಾಥನಾಥ ಸರ್ವಜ್ಞ ಪೂಜಾರ್ಥಂ ಗಣನಾಯಕ ಶ್ರೀ ಸಿದ್ಧಿವಿನಾಯಕ ದೇವತಾಭಿಮಃ ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಿಯಾಮಿ ಅಂತ ಅಕ್ಷತೆಯನ್ನು ಹಾಕಬೇಕು ವಿಚಿತ್ರರತ್ನ ರಚಿತ ದಿವ್ಯಾಸ್ತರಣ ಸಂಯುತ ಸ್ವರ್ಣ ಸಿಂಹಾಸನ ಜಾರು ಗ್ರಹಾಣ ಸುರ ಪೂಜಿತ ಹೀಗೂ ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಅಂತ ಅಕ್ಷತೆಯನ್ನು ಹಾಕಬೇಕು ಒಂದು ಹೂವನ್ನು ತೆಗೆದುಕೊಂಡು ಕಲಶದಲ್ಲಿ ಎದ್ದಬೇಕು ಅಂದರೆ ನೀರಿನಲ್ಲಿ ಎದ್ದುಕೊಂಡು ಅವನ ಪಾದಗಳಿಗೆ ನೀರು ಅಂತ ಹೇಳಿ ಆ ಪಾದಕ್ಕೆ ಪ್ರೋಕ್ಷಣೆಯನ್ನು ಮಾಡ್ತಾ ಸರ್ವತೀರ್ಥ ಸಮದ್ಭೂತಂ ಪಾದ್ಯಂ ಗಂಗಾದಿ ಸಂಯುತಂ ವಿಘ್ನ ರಾಜ ಗ್ರಹಣ ಇದಂ ಭಗವನ್ ಭಕ್ತ ಒತ್ಸಲ ನಿನ್ನ ಪಾದಗಳಿಗೆ ನೀರು ಹೇಳಿ ಆ ಪ್ರೋಕ್ಷಣೆಯನ್ನು ಮಾಡಬೇಕು ಇನ್ನೊಂದು ಸಲ ಮತ್ತೆ ಆ ಹೂವನ್ನು ಕಲಶದಲ್ಲಿ ಎದ್ದಿ ಅರ್ಗ್ಯಂಚ ಫಲ ಸಂಯುಕ್ತಂ ಗಂಧ ಪುಷ್ಪಾಕ್ಷ ಗಣಾಧ್ಯಕ್ಷ ನಮಸ್ತೆಸ್ತು ಗ್ರಹಾಣ ಕರುಣನಿದೆ ಆಮೇಲೆ ಕೈ ತೊಳ್ಕೊಳ್ಳಿಕೆ ನೀರು ಅಂದರೆ ಪಾದಯೋಪಾದ್ಯಮ ಸಮರ್ಪಿಯಾಮಿ ಹಸ್ತಿಯೋದ್ಯಂ ಸಮರ್ಪಯಾಮಿ ಈಗ ಅವನಿಗೆ ಕುಡಿಲಿಕ್ಕೆ ನೀರನ್ನು ಕೊಡಬೇಕು ವಿನಾಯ ವಿನಾಯಕ ನಮಸ್ತುಭ್ಯಂ ತ್ರಿ ದಶೈರಭಿವಂದಿತ ಗ್ರಹಾಣಾಚಮನಂ ದೇವಂ ತೋಭ್ಯಂ ದತ್ತಂ ದತ್ತ ಪ್ರಭು ಅಂಥೇಳಿ ಸಿದ್ಧಿವಿನಾಯಕ ದೇವತಾಭಿನಮಹ ಮುಖ್ಯ ಆಚಮನೆ ಸಮರ್ಪೆಯಾಮಿ ಅಂಥೇಳಿ ನತ್ರ ಇನ್ನೊಂದು ಹೂವನ್ನು ತೆಗೆದುಕೊಂಡು ನೀರಲ್ಲಿ ಎದ್ದಿ ಗಂಗಾ ಸರಸ್ವತಿ ದೇವಾಪಯೋಷ್ಣಿ ನಮ್ದಾದ ಲೈಹಿ ಸ್ನಾಪಿ ತೋಹಿಮಯ ದೇವದತ್ತಾ ಶಾಂತಿ ಕುರುಷಮಯ ಅಂಥೇಳಿ ಅವನಿಗೆ ಗ ಎಲ್ಲ ನದಿಗಳ ತೀರ್ಥ ಸ್ನಾನ ಅಂಥೇಳಿ ಒಂದು ಸ್ನಾನವನ್ನು ಮಾಡಿಸ್ಬೇಕು ಅಂದರೆ ಸ್ವಲ್ಪ ಮೂರ್ತಿಗೆ ನೀರನ್ನು ಪ್ರೋಕ್ಷಣೆಯನ್ನು ಮಾಡಬೇಕು ಇನ್ನೊಂದು ಹೂವನ್ನು ತೆಗೆದುಕೊಂಡು ಅದನ್ನು ಸ್ವಲ್ಪ ಅದಕ್ಕೆ ಮಧುಪರ್ಕ ಅಂದರೆ ಮಧುವನ್ನು ಹಚ್ಚಬೇಕು ಅಂದರೆ ಜೇನುತುಪ್ಪವನ್ನು ಹಚ್ಚಬೇಕು ಅಕಸ್ಮಾತ್ ನಿಮ್ಮ ಇಲ್ಲ ಜೈನ್ತುಪ್ಪ ಇಲ್ಲಾಂದರೆ ಮೊಸರಲ್ಲಿ ಇಲ್ಲ ಇಲ್ಲಾಂದರೆ ಸಾದಾ ತುಪ್ಪ ಇರ್ತದಲ್ಲ ಅದರಲ್ಲಿ ಅದ್ದಿ ದೇವರ ಪಾದ ಹತ್ರ ಇಡಬೇಕು ದದ್ಯಾಜಂ ಮಧು ಸಂಯುಕ್ತಂ ಮಧುಪರ್ಕಂ ಮಯಾರಥಂ ಗ್ರಹಾಣ ಸರ್ವಲೋಕೇಶ ಗಣನಾಥ ನಮೋಸ್ತುತೆ ಅಂತ ಹೇಳಿ ಮಧುಪರ್ಕಂ ಸಮರ್ಪಿಯಾಮಿ ಅಂಥೇಳಿ ಇನ್ನು ಗಣಪತಿ ಮೂರ್ತಿ ಮಣ್ಣಿಂದ ಇರ್ತದೆ ಹಿಂಗಾಗಿ ಅಲ್ಲಿ ಪಂಚಾಮೃತ ಅಭಿಷೇಕ ಇರೋದಿಲ್ಲ ಎಲ್ಲವನ್ನ ಕೂಡಿಸಿದ್ದು ಪಂಚಾಮೃತ ಇಟ್ಕೋಬಹುದು ಅಥವಾ ನೀವು ಒಂದೊಂದೇ ಹೂವಿನಲ್ಲಿ ಒಂದು ಸಣ್ಣ ಸ್ವಲ್ಪ ಎಲ್ಲವನ್ನು ಬೇರೆ ಬೇರೆಯಾಗಿನೂ ಮಾಡ್ಬೋದು ಆದರೆ ಆ ರೀತಿ ಮಾಡೋದ್ರಿಂದ ಏನಾದರೂ ತೊಂದರೆ ಆಗ್ತದೆ ಮಣ್ಣಿನ ಮೂರ್ತಿ ಇರ್ತದೆ ಅದಕ್ಕಾಗಿ ಪಂಚಾಮೃತ ಅಷ್ಟೂ ಸೇರಿಸಿ ಇಟ್ಕೊಂಡು ಬಿಡಬೇಕು ಈಗ ಪಂಚಾಮೃತದಲ್ಲಿ ಒಂದು ಹೂವನ್ನು ಅದಬೇಕು ಸ್ವಲ್ಪ ಗಣಪತಿಗೆ ಪ್ರೋಕ್ಷಣೆಯನ್ನು ಮಾಡಬೇಕು ಶರ್ಕರಾ ಜೈವ ಸಂಯುತಂ ಪಂಚಾಮೃತಂ ಪಂಚಾಮೃತ ತಸ್ನಾಪನಾ ಪ್ರಿಯತ ಗಣನಾಯಕಃ ಹೇಳಿ ಆತನಿಗೆ ಪ್ರೋಕ್ಷಣೆಯನ್ನು ಮಾಡಿ ಆ ಹೂವನ್ನು ಗಣಪತಿಯ ಪಾದದಲ್ಲಿ ಇಡಬೇಕು ಒಂದು ಹೂವನ್ನು ತೆಗೆದುಕೊಂಡು ದೇವರಿಗೆ ಶುದ್ಧೋದಕ ಸ್ನಾನವನ್ನು ಮಾಡಿಸ್ಬೇಕು ಗಂಧಾದಿ ಸರ್ವತಿ ಆರು ತೈರ್ಯ ಮಲೇರ್ ಸ್ನಾನಂ ಸ್ನಾನಂ ಕುಭವನ್ ಉಮಾಪುತ್ರ ನಮೋಸ್ತುತೆ ಶ್ರೀ ಸಿದ್ಧಿವಿನಾಯಕ ದೇವತಾಭಿಮ ಶುದ್ಧೋದಕ ಸ್ಥಾನ ಸಮರ್ಪಿಯಾಮಿ ಸಕಲ ಪೂಜಾ ಅಕ್ಷತಾಂ ಸಮರ್ಪಿಯಾಮಿ ಅಂತ ಅಕ್ಷತೆಯನ್ನು ಹಾಕಬೇಕು ನಂತರ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು ಇಪ್ಪತ್ತೊಂದು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ನೀಟಾಗಿ ಗಣಪತಿಗೆ ಏರಿಸಬೇಕು ಇಪ್ಪತ್ತೊಂದು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ ಏರಿಸಿದ ಮೇಲೆ ನೀವು ಅಲಂಕಾರಕ್ಕಾಗಿ ಇನ್ನೊಂದು ಗೆಜ್ಜೆ ವಸ್ತ್ರ ಮತ್ತು ಬೇರೆ ಬೇರೆ ಅಲಂಕಾರಕ ಗೆಜ್ಜೆ ವಸ್ತ್ರಗಳನ್ನ ಏರಿಸ್ಬೋದು ನಂತರ ಯಜ್ಞೋಪವಿತಾರ್ಥೆ ಅಕ್ಷತಾಂ ಸಮರ್ಪಿಯಾಮಿ ಅಂಥೇಳಿ ಯಾರ ಮನೆಯಲ್ಲಿ ಜನಿವಾರ ಹಾಕುವ ಪದ್ಧತಿ ಅದನ್ನು ಅವರು ಜನಿವಾರವನ್ನು ಹಾಕಬೇಕು ಯಾರ ಮನೆಯಲ್ಲಿ ಪದ್ಧತಿ ಇಲ್ಲ ಅವರು ಅಕ್ಷತೆಯನ್ನು ಹಾಕಿದರೆ ಸಾಕು ನಂತರ ಸಿಂಧೂರ ಗಣಪತಿಗೆ ಪ್ರಿಯವಾದದ್ದು ಸಿಂಧೂರವನ್ನು ಇರಿಸಬೇಕು ಸಿಂಧೂರ ಅಂದರೆ ಅಂಗಡಿಯೊಳಗೆ ಸಿಗ್ತದ ಗಣಪತಿಗೆ ಅತ್ಯಂತ ಪ್ರಿಯವಾದದ್ದು ಸಿಂಧೂರ ಅಂತ ಹೇಳ್ತೀವಿ ಉದ್ಯತ್ ಭಾಸ್ಕರ ಸಂಕಾಶಂ ಸಂಧ್ಯಾವದರುಣಂ ಪ್ರಭೋಂ ವೀರಾಲಂಕರಣಂ ದಿವ್ಯಂ ಸಿಂಧೂರಂ ಪ್ರತಿಗಿತಾಂ ಈ ಸಿಂಧೂರವನ್ನು ಇರಿಸಬೇಕು ನಾ ಆಭರಣಕ್ಕಾಗಿ ನಾ ಎಲ್ಲ ರೀತಿಯ ಆಭರಣಗಳನ್ನ ನಿನಗೆ ಏರಿಸಿದ್ದೇನೆ ಹೇಳಿ ಕೈಯಲ್ಲಿ ಅಕ್ಷತೆ ತಗೊಂಡು ಎಲ್ಲ ರೀತಿಯ ಆಭರಣಗಳನ್ನ ಹಾಕ್ತೇನೆ ಹೇಳಿ ಭಕ್ತಿಯಿಂದ ಹಾಕಿದರೆ ನೀವು ಆಭರಣ ಹಾಕಿದ ಹಾಗೆ ಅದಕ್ಕಾಗಿ ಯಾವುದೇ ದೇವರಿಗೂ ಆಭರಣವನ್ನು ಹಾಕಬಾರ್ದು ನಾವು ಹಾಕ್ಕೊಂಡಿರುವಂಥ ಆಭರಣಗಳನ್ನ ಹಾಕಬಾರ್ದು ಕೇವಲ ಅಕ್ಷತೆಯನ್ನು ನೆಂದು ಹಾಕಿದರೆ ಅದು ನೀವು ಆಭರಣ ಹಾಕಿದಷ್ಟೇ ಮಂತ್ರದಲ್ಲಿ ಬಂದುಬಿಡ್ತದೆ ನಾನಾ ವಿಧಾನಿ ದಿವ್ಯಾನಿ ನಾರಾತ್ನ ಮಯಾನಿ ಚ ಭೂಷಣಾನಿ ಗ್ರಹಾಣ ಪಾರ್ವತಿಯ ನಂದನ ಎಲ್ಲ ರೀತಿಯ ಆಭರಣಗಳನ್ನು ನಾನು ಹಿಂಗೆ ಹಾಕಿದ್ದೇನೆ ಅಂತ ಅಕ್ಷತೆಯನ್ನು ಹಾಕಬೇಕು ಈಗ ಅಷ್ಟ ಏರಿಸಬೇಕು ಏರಿಸ್ಬೇಕು ಗಂಧವನ್ನ ರೆಡಿ ಮಾಡಿ ಇಟ್ಕೊಳ್ಬೇಕು ಕಸ್ತೂರಿ ಚಂದನಂ ಚೈವ ಕುಂಕುಮಿನ ಸಮನ್ವಿತಂ ವಿಲೇಪನಂ ಸುರಶ್ರೇಷ್ಠಂ ಚಂದನಂ ಪ್ರತಿಹ್ಲತಾಂ ಚಂದನವನ್ನ ಏರಿಸ್ಬೇಕು ಅಂದರೆ ಗಂಧವನ್ನ ಏರಿಸ್ಬೇಕು ನಂತರ ಮಂತ್ರವನ್ನ ಹೇಳಬೇಕು ಗಂಧದ್ವಾರ ದುರಾದರ್ಶಂ ನಿತ್ಯ ಪುಷ್ಪಾಂ ಈಶ್ವರಿನ್ ಸರ್ವಭೂತಾನ ತಾಮಿ ಹೋಪವ್ವ ಏಶ್ವ್ಯಂ ಈ ಗಂಧವನ್ನು ಇರಿಸಿದ ಮೇಲೆ ಅಕ್ಷತೆಯನ್ನ ಇರಿಸಬೇಕು ಅಕ್ಷತೆಯನ್ನು ಇರಿಸಿದ ಮೇಲೆ ನಾನಾ ಥರದ ಪುಷ್ಪಗಳನ್ನು ಇರಿಸಬೇಕು ಇವತ್ತೊಂದು ದಿವಸ ಅಂದರೆ ಭಾದ್ರಪದ ಮಾಸದ ಚತುರ್ಥಿ ದಿವಸ ಮಾತ್ರ ಗಣಪತಿಗೆ ತುಳಸಿಯನ್ನು ಇರಿಸ್ತದೆ ಉಳಕಿ ದಿವಸ ತುಳಸಿಯನ್ನು ಇರಿಸಬಾರ್ದು ಅದಕ್ಕಾಗಿ ನಾನಾ ಥರದ ಪುಷ್ಪ ಪುತ್ ಪತ್ರ ಪುಷ್ಪಗಳನ್ನ ಇಪ್ಪತ್ತೊಂದು ತರಹದ ಪತ್ರೆಗಳನ್ನು ಇರಿಸಬೇಕು ಅದಲ್ಲದೆ ಕರಕೆಯನ್ನು ಏರಿಸ್ಬೇಕು ಈ ರೀತಿ ಅದಕ್ಕೊಂದು ಮಂತ್ರದ ಹೇಳ್ತಾ ಹೋಗ್ತೀನಿ ಕರವೀರೈ ಜಾತಿಸುಮೈಹಿ ಚಂಪಕೈರ್ ಬಕುಲೈಶ ಬೈಹಿ ಶತಪತ್ರ ಇಷ್ಟ ಕಲ್ಲಾರೈಹಿ ಅರ್ಚ ಏದ್ ಗಣನಾಯಕಂ ಶತಪತ್ರ ಶತಪತ್ರ ಅಂಥೇಳಿ ಶತಪತ್ರ ಅಂತ ಹೇಳಿ ತರ್ತಾರಂದ್ರೆ ಅಂದ್ರೆ ಎಲ್ಲ ತರಹದ ನೂರ ಎಂಟು ಪತ್ರೆಗಳನ್ನು ಹೂಗಳನ್ನು ಗಣಪತಿಗೆ ಏರಿಸಬೇಕು ಅದಾದಮೇಲೆ ಅಂಗಪೂಜಾ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಓಂ ಗಣೇಶಾಯ ನಮಃ पाद पूजयामी एकदंताय नम गोल्पूजया शुर्पकर्णाय नम जाननी पूजया विघ्नराजय नम जंगेन पूजयामी अकुहाय नम उरण पूजयामी हेरम्बाय नम कटी पूजयामी कामारीसुनमी नम नावी पूजयामी लंबोदरा नम उदरम पूजयामी गौरीसुधाए नम सनव पूजया गणनायकाय नम हृदय पूजयामी रीतिया कड़े ना नम नम अंद्रेवन हाको तो हे स्थूलकंठाए नम कंठम पूजया स्कंदग्रजा नम स्क पूजया पाशहस्ताय नम हस्तौ पूजया गजवक्ताय नम वक्त पूजयामी एककंताय नम दंता पूजयाम विघ्नहंत्रेय नम नेत्री पूजयामी शूर्पकर्णा नम कर्ण पूजया स्थूलनासकाय नमह नासक पूजयाम फालचंद्राय नम ललाटम पूजयामी सर्वेराय नम पूजया विघ्नेश्वरायन सर्वांगा पूजयामी अंत को अक्षत हाकु ನಾನು ಇಪ್ಪತ್ತೊಂದು ಪತ್ರೆಗಳನ್ನು ಏರಿಸಬೇಕು ನಾ ಎಷ್ಟು ಥರದ ಪತ್ರೆಗಳು ಸಿಗ್ತದೋ ಅಷ್ಟು ಪತ್ರೆಗಳನ್ನ ತಂದಿಟ್ಕೊಳ್ರಿ ನಾ ಹೆಸರುಗಳನ್ನ ಹೇಳ್ತಾ ಹೋಗ್ತೀನಿ ನೀವು ಏರಿಸ್ತಾ ಹೋಗಬೇಕು ಓಂ ಸುಮಖಾಯನ ಮಹಾ ಮಾಲ್ತೈ ಪತ್ರಂ ಸಮರ್ಪಿಯಾಮಿ ಓಂ ಗಂಡಾಥಾಯನಮಃ ಭೃಂಗರಾಜಪತ್ರಂ ಸಮರ್ಪಿಯಾಮಿ ಓಂ ಆ ಪುತ್ರಾಯನ್ಮ ಬಿಲ್ಪತ್ರಂ ಸಮರ್ಪಿಯಾಮೆ ಗಜಾನ್ನ ಶ್ವೇತದುರ್ವಾ ಪತ್ರಂ ಸಮರ್ಪಿಯಾಮಿ ಇಲಂಬೋದ್ರಾಯನಮಃ ಪತ್ರ ಸಮರ್ಪಿಯಾಮಿ ಸಮರ್ಪಿಯಾಮೆ ಮಹಾ ದತ್ತೂರ ಪತ್ರಂ ಸಮರ್ಪಿಯಾಮಿ ಮಹಾ सेम ाइमा में म ग जयहापामार्गम मरप एक य हा ृत्म , वि ाइ त् मरप में प ाइ हात्म मरपமி, गज हा प, ण त् मरप हा त् मरप रा जाय हा मप में चय. വരവ ഒക്കം സമർപ്പമി ഹേരംബായ നമശ്വത് പത്രം സമർപ്പയാമി ചതുർഭുജ നമഹ ജാതി പത്രം സമർപ്പിയാമി നായകനമ കേത്രം സമർപ്പമി സർവേശ്വരായ നമഹ അഗസ്തി പത്രം സമർപ്പമിതൊന്നും പത്രം കലവൊന്ന് തളിയോദില്ല എന്ന് നോട്രി ഷമി പത്ര അതെ ബന്നി പത്ര ഉത്രണേ പത്ര അപമർഗപത്ര അതെ ഉത്രണി പത്ര ബൃഹതി പത്ര അത കണഗല പത്ര എക്കെ അർജുന പത്ര വിഷ്ണു കാന്തി പത്ര ദാളിമ്പി പത്രി ದೇವದಾರು ಪತ್ರೆ ಮರುಗ ಪತ್ರೆ ಅಶ್ವಥ್ ಪತ್ರೆ ಜಾಜಿ ಪತ್ರೆ ಕೇದಗಿ ಪತ್ರೆ ಚೊಗಚೆ ಪತ್ರೆ ಹೇಳಿ ಸಿಕ್ತದ್ದು ಹಂಗೆ ಎಲ್ಲಿ ಮಾ ಅಲ್ಲಿ ಕೆಲವೊಬ್ಬರು ಬೆಳೆದಿರ್ತಾರೆ ಅಲ್ಲೂ ಕೂಡ ನೀವು ತರಬಹುದು ಅಕಸ್ಮಾತ್ ನಿಮ್ಮ ಕಡೆ ಯಾವ ಪತ್ರೆಯೂ ಇರಲಿಲ್ಲ ಅಂದರೆ ಎಷ್ಟಿರ್ತಾವೋ ಅಷ್ಟು ಏರಿಸಿ ಉಳಕಿದ್ದನ್ನು ಅಕ್ಷತೆ ಹಾಕೋದು ಸಾಕು ಇಪ್ಪತ್ತೊಂದು ತರಹದ ಪುಷ್ಪಗಳನ್ನು ಏರಿಸಬೇಕು ನಾ ಆ ಪುಷ್ಪಗಳನ್ನ ಹೆಸರು ಹೇಳ್ತಾ ಹೋಗ್ತೀನಿ ನೀವು ನೀವು ಅಕ್ಷತೆಯನ್ನು ಹಾಕ್ಬಿಡ್ರಿ ಇದ್ರ ಒಂದೊಂದು ಆ ಹೂಗಳನ್ನ ಏರಿಸ್ರಿ ಓಂ ಸುಮುಖಾಯ ನಮಃ ಪ ಶತಪತ್ರ ಪುಷ್ಪಂ ಸಮರ್ಪಿಯಾಮಿ ಓಂ ಗಣಾಧಿಪಾಯ ನಮಃ ಪುಷ್ಪಂ ಸಮರ್ಪಿಯಾಮಿ ಓಂ ಉಮಾಪತ್ರಾಯ ನಮಃ ಕುಮದ ಪುಷ್ಪಂ ಸಮರ್ಪಿಯಾಮಿ ಓಂ ಗಜಾನಯ ನಮಃ ನಂದ್ಯಾವರ್ತ ಪುಷ್ಪಂ ಸಮರ್ಪಿಯಾಮಿ ಓಂ ಲಂಬೋದರಾಯ ನಮಃ ಚಂಪಕ ಪುಷ್ಪಂ ಸಮರ್ಪಿಯಾಮಿ ಹರಸೋನು ನಮಃ ಬಕುಲ ಪುಷ್ಪಂ ಸಮರ್ಪಿಯಾಮಿ ಗಜ ಕರ್ಣಕಾಯನ ಮಹಾ ಮಲ್ಲಿಕಾ ಪುಷ್ಪಂ ಸಮರ್ಪಿಯಾಮಿ ವಕ್ರತುಂಡಾಯನಮ ಜಾತಿ ಪುಷ್ಪಂ ಸಮರ್ಪಿಯಾಮಿ ಜಾತಿ ಅಂದರೆ ಜಾತಿ ಪುಷ್ಪ ಅಕುಲ ಅಂದರೆ ನಾಗಕೇಸರಿ ಪತ್ರ ಮತ್ತು ಚಂಪಕ ಅಂತಂದರೆ ಸಂಪಿಗೆ ಹೂ ನಂದ್ಯಾವರ್ತ ಪುಷ್ಪ ಅಂದರೆ ನಂದಿ ಬಟ್ಟಲು ಹೂ ಅಂತ ಹೇಳ್ತೀವಿ ಕುಮುದ ಅಂದರೆ ನೈದಿಲೆ ಇನ್ನು கர்ணிகார புஷ்பம் சமர்பாமி பெட்டத கணக்ல அந்தத்துவித்தூரி புஷ்பம் உம்மத்தி அந்த தத்தூரி ஹூ அத்தது பிருங்கராஜ புஷ்பம் ப்ங்கராஜனும் சங்கராஜனு புஷ்பம் சமர்பாமி சேவந்திக புஷ்பம் சமர்பாமி பாட்டலி புஷ்பம் சமர்பாமி பாதிரி ஹூ அந்த சே இஸ் பூன்னாக புஷ்பம் சமர்பாமி ದಾಳಿಮೆ ಪುಷ್ಪಂ ಸಮರ್ಪಿಯಾಮಿ ಅಶೋಕ ಪುಷ್ಪಂ ದಾಡಿಮಿ ಅಂತಂದ್ರೆ ದಾಳಿಂಬಿ ಹೂ ಕೆಂಪು ಹೂ ಇರ್ತದಲ್ಲ ಅದು ಅಶೋಕ ಪುಷ್ಪಂ ಸಮರ್ಪಿಯಾಮಿ ಅಶೋಕ ಹೂ ಅಂತ ಹೇಳಿ ಕೇತಕಿ ಪುಷ್ಪಂ ಕೇತಕಿ ಪುಷ್ಪಂ ಅಂದರೆ ಕೇತಿಗೆ ಹೂ ಅದು ಇದ್ದರೆ ಏರಿಸ್ಬೋದು ಜಪಾ ಪುಷ್ಪಂ ಸಮರ್ಪಿಯಾಮಿ ದಾಸಬಾಳ ಹೂ ಇರಿಸ್ಬೇಕು ಮಂದಾರ ಪುಷ್ಪಂ ಸಮರ್ಪಿಯಾಮಿ ಮಂದಾರ ಪುಷ್ಪ ಪಾರಿಜಾತ ಪುಷ್ಪಂ ಸಮರ್ಪಿಯಾಮಿ ಓಂ ಅರ್ಕ ಪುಷ್ಪಂ ಸಮರ್ಪಯಾಮಿ ಹೀಗಾಗಿ ಇಪ್ಪತ್ತೊಂದು ಹೂಗಳನ್ನು ಇರಿಸಬೇಕು ಆಮೇಲೆ ಗರಿಕೆಗಳನ್ನು ಇರಿಸಬೇಕು ಅದನ್ನು ವಿಡಿಯೋ ಕೆಳಗೆ ಹಾಕಿರ್ತೀರಂತ ಇಪ್ಪತ್ತೊಂದು ಹೆಸರುಗಳನ್ನ ಹೇಳಿ ಗರಿಕೆಯನ್ನು ಇರಿಸಬೇಕು ಇದಾದ ಧೂಪವನ್ನು ಮಾಡಬೇಕು ದಶಾಂಗಂ ಗುಗ್ಗುಲಂ ಧೂಪಂ ಸುಗಂಧಂ ಸುಮನೋಹರಂ ಗ್ರಹಾಣ ಸರ್ವ ದೇವೇಶ ಉಮಾಪುತ್ರ ಧೂಪಂ ಸಮರ್ಪಯಾಮಿ ಧೂಪ ಆದಮೇಲೆ ದೀಪ ಅಂದರೆ ಎರಡು ಹೂಬತ್ತಿಯನ್ನು ಇಟ್ಕೊಂಡು ಸ್ವಲ್ಪ ತುಪ್ಪ ಹಾಕಿಟ್ಕೊಂಡಿರಬೇಕು ದೀಪವನ್ನು ಮಾಡಬೇಕು ಸಾ ದೀಪವನ್ನು ಬೆಳಗ್ತಾ ಸಾಧ್ಯಂ ತ್ರಿವರ್ತಿ ಸಂಯುಕ್ತ ಮನಿನಾ ದ್ಯೋತಿ ತಮ್ಮಯ್ಯ ಗ್ರಹಾಣ ಮಂಗಲಂ ದೀಪಂ ಈಶಪುತ್ರಾ ನಮೋಸ್ತತೆ ಸಿದ್ಧಿವಿನಾಯಕ ದೇವತಾಭಿನ್ಮಾಧೂಪ ಸಮರ್ಪಿಯಾಮಿ ಧೂಪಾನಂತರ ದೀಪಂ ಸಮರ್ಪಿಯಾ ದೀಪಾನಂತರ ದೀಪಂ ದರ್ಶಯಾಮಿ ಅಂತ ಹೇಳಬೇಕು ಅಂತರೇನ ನೈವೇದ್ಯಂ ಅಂಥೇಳಿ ನೀವು ಅಡುಗೆ ಎಲ್ಲವನ್ನ ಬಡಿಸಬೇಕು ಒಂದು ಮಹಾ ನೈವೇದ್ಯ ಮಾಡಬೇಕು ಇನ್ನೊಂದು ಬಾಳೆ ಎಲೆಯಲ್ಲಿ ನೈವೇದ್ಯವನ್ನು ಬಡಿಸಬೇಕು ನೈವೇದ್ಯವನ್ನು ಬಡಿಸಿ ನೈವೇದ್ಯ ಮಾಡಬೇಕಾದ್ರೆ ಭಕ್ಷಭೋಜಂ ಭೋಜ್ಯಂಚ ಲೇಹಂಚ ಚೋಷಂ ಪಾನೀಯಮೇವ ಚ ಗ್ರಹಾಣಮೇವ ನೈವೇದ್ಯಂ ಮಯಾ ದತ್ತಂ ವಿನಾಯಕ ಭಕ್ಷ ಭಕ್ಷಭೋಜ್ಯ ನೈವೇದ್ಯಂ ಸಮರ್ಪಯಾಮಿ ಅಂತ ಹೇಳಿ ಒಂದು ತುಳಸಿದಳವನ್ನು ಆ ಎಲೆಯಲ್ಲಿ ಹಾಕಿ ಶ್ರೀಕೃಷ್ಣ ಅರ್ಪಣೆ ಮಾಡ್ತು ಅಂಥೇಳಿ ನೈವೇದ್ಯವನ್ನು ಮಾಡಬೇಕು ನೈವೇದ್ಯ ಮಾಡುವಾಗ ಒಂದು ಬೆಳ್ಳಿ ಲೋಟದಲ್ಲಿ ನೀರನ್ನು ಇಟ್ಟಿರಬೇಕು ಮಹಾ ನೈವೇದ್ಯಕ್ಕೂ ಇಡಬೇಕು ಮತ್ತು ಗಣಪತಿ ಎಲೆ ಮುಂದೆ ನೈವೇದ್ಯವನ್ನು ಇಟ್ಟು ನೈವೇದ್ಯ ಮಧ್ಯ ಪಾನೀಯಂ ಸಮರ್ಪಯಾಮಿ ಉತ್ತರಾಪೋಷಂ ಸಮರ್ಪಯಾಮಿ ಹಸ್ತಪಕ್ಷಾಂ ಸಮರ್ಪಿಯಾಮಿ ಮುಖಪಕ್ಷಾಂ ಸಮರ್ಪಿಯಾಮಿ ಕರೋರ್ವರ್ಧನಾರ್ತೆ ಚಂದನಂ ಸಮರ್ಪಯಾಮಿ ಅಂತ ಕೈಯಲ್ಲಿ ಒಂದು ಸ್ವಲ್ಪ ಗದ್ದ ಹಚ್ಕೊಂಡು ಅಕ್ಷತೆಯನ್ನು ಹಾಕಬೇಕು ಈ ರೀತಿ ಎಲ್ಲ ಹಾಕಿದ ಮೇಲೆ ನಂತರ ಗಣಪತಿಗೆ ಅಡಿಗೆಯನ್ನು ಒಳ್ಳೆ ಒಳ್ಳೆಯ ರೀತಿಯಿಂದ ಮಾಡಬೇಕು ಅಂದರೆ ನೀವು ಎಷ್ಟು ರೀತಿಯಿಂದ ಅಡುಗೆ ಮಾಡ್ತೀರೋ ಅಷ್ಟು ಅವನಿಗೆ ಉಗಿ ಮೇಲೆ ಬೇಯಿಸಿದಂಥ ಕಡಬಾಗಿರ್ಬೋದು ಮೋದಕಗಳಾಗಿರ್ಬೋದು ಪಾಯಸ ಚಟ್ನಿ ಕೋಸಂಬರಿ ಥರ ಥರದ ಅಡುಗೆಯನ್ನು ಮಾಡಿ ಗ ಗಜಾನ್ಗೆ ನೀವು ನೈವೇದ್ಯವನ್ನು ಬಡಿಸಿದರೆ ಬಹಳ ಇಷ್ಟಪಟ್ಟು ಊಟವನ್ನು ಮಾಡ್ತಾನಂತೆ ಆಮೇಲೆ ತಾಂಬೂಲ ದಕ್ಷಿಣೆಯನ್ನ ಇಡಬೇಕು ಅಡಿಕೆ ಪುಡಿ ಮತ್ತು ಬಿಳೆದೆಲೆಯಲ್ಲಿ ನಾವು ಹೇಳ್ತೀವಿ ಚೂರ್ಣ ಸಂಯುಕ್ತ ತಾಂಬೂಲಂ ಪ್ರತಿ ಹೆತಾನ ಅಂತ ಹೇಳಿ ಅದರಲ್ಲಿ ದಕ್ಷಿಣೆಯನ್ನು ಇಟ್ಟು ಅನಂತ ಮತಃ ಶಾಂತಿ ಪ್ರಯಚ್ಛಮೆ ಮನೆಯಲ್ಲಿ ಶಾಂತಿ ಪುಷ್ಟಿ ಎಲ್ಲ ಇರ್ತದಂತ ತಾಂಬೂಲ ದಕ್ಷಿಣೆ ನೈವೇದ್ಯ ತೋರಿಸಿದೆ ದೇವರಿಗೆ ಈ ರೀತಿಯಾಗಿ ತಾಂಬೂಲ ದಕ್ಷಿಣೆ ಎಲ್ಲವನ್ನ ಇಟ್ಟು ನೈವೇದ್ಯ ಆದಮೇಲೆ ಗಣಪತಿಗೆ ಮಂಗಲ ನೀರಾಂಜನ ಮಾಡಬೇಕು ಅಂದರೆ ಆರತಿಯನ್ನು ಮಾಡಬೇಕು ಆರತಿ ಆದಮೇಲೆ ಪುಷ್ಪಾಂಜಲಿ ಹೇಳಬೇಕು ವಿನಾಯಕ ಈಶತನಯ್ಯ ಗಜ ಗಣರಾಜ ಸುರೋತ್ತಮ ದೇಹಿಮೆ ಸಕ್ಲಾನ್ ಕಾಮಾನ್ ಒಂದೇ ಸಿದ್ಧಿ ವಿನಾಯಕಂ ಮಂತ್ರ ಪುಷ್ಪಾಂಜಲಿ ಸಮರ್ಪಯಾಮಿ ಹೇಳಿ ಒಂದು ಮುಗುಸೆಯಲ್ಲಿ ಮಂತ್ರಾಕ್ಷತೆ ಹೂಗಳನ್ನ ಹಿಡ್ಕೊಂಡು ಶ್ಲೋಕವನ್ನು ಹೇಳಿ ದೇವರಿಗೆ ಏರಿಸಬೇಕು ನಂತರ ಛತ್ರ ಸಮರ್ಪೆಯಿ ಚಾಮರಂ ಸಮರ್ಪೆಯಿ ಗೀತು ಸಮರ್ಪಿಯಾ ನೃತ್ಯ ಸಮರ್ಪೆಯ ಸಮಸ್ತ ರಾಜೋಪಚಾರಥೆ ಅಕ್ಷತಾ ಅಕ್ಷತೆಯನ್ನು ಹಾಕಬೇಕು ಪ್ರದಕ್ಷಿಣೆ ನಮಸ್ಕಾರಗಳನ್ನು ಹಾಕಬೇಕು ನಮಸ್ಕಾರ ಮಾಡಿ ಹೇಳಬೇಕು ನಮಸ್ತೆ ನಮಸ್ತೆ ವಿಘ್ನ ಸಂಹರ್ತೆ ನಮಸ್ತೆ ವಾಂಚಿತ ಪ್ರದ ನಮಸ್ತೆ ದೇವದೇವೇಶ ನಮಸ್ತೆ ಗಣನಾಯಕ ಅಂಥೇಳಿ ನಮಸ್ಕಾರವನ್ನು ಮಾಡ್ಕೋಬೇಕು ನಂತರ ಪ್ರಾರ್ಥನೆಯನ್ನು ಮಾಡ್ಕೋಬೇಕು ಎನ್ಮಯ ಚರಿತೇವ್ರತಮೇತುರ್ಲಭಂ ತತ್ಪ್ರಸಾದ ಗಣೇಶತ್ವ ಕುರು ಸರ್ವದಾ ಅಂಥೇಳಿ ಕೈ ಜೋಡಿಸಿ ಪ್ರಾರ್ಥನಾ ಸಮರ್ಪಿಯಾಮಿ ಅಂಥೇಳಿ ಮೇಲೆ ಎರಡು ಬೆಳೆದೆಲೆ ಅಂದರೆ ಐದು ಅಥವಾ ಎರಡು ಬೆಳೆದೆಲೆ ಅಂತಕೊಂಡು ಅದರಲ್ಲಿ ತಾಂಬೂಲ ದಕ್ಷಿಣೆಯನ್ನು ಇಟ್ಟು ಒಂದು ತೆಂಗಿನಕಾಯಿಯನ್ನು ದೇವರ ಬಲ್ ಭಾಗದಲ್ಲಿ ಗಣಪತಿಯ ಭಾಗದಲ್ಲಿ ಇಡಬೇಕು ಅಂತ ಹೇಳಿದ್ದೆ ಅದನ್ನು ಈಗ ಇಡಬೇಕಾಗ್ತದ ಏನಂತ ಹೇಳಿಡ್ಬೇಕಂದ್ರೆ ಇದಂ ಫಲಮಯ ದೇವ ಸ್ಥಾಪಿತಂ ರಸ್ತವ ತೇನಮೇ ಸಕಲ ವಾಪ್ತಿ ಭವೇ ಜನ್ಮನಿ ಜನ್ಮನಿ ಅಂತ ಹೇಳಿ ಶ್ರೀ ಸಿದ್ಧಿವಿನಾಯಕ ದೇವತಾ ನಮಃ ಪೂರ್ಣ ಫಲಂ ಸಮರ್ಪಯಾಮಿ ಹೇಳಿ ದೇವರ ಬಲಭಾಗದಲ್ಲಿ ಇಡಬೇಕು ಅಂದರೆ ಗಣಪತಿಯ ಬಲಭಾಗದಲ್ಲಿ ಒಂದು ತೆಂಗಿನಕಾಯಿಯನ್ನು ಇಡಬೇಕು ಅದು ಗಣಪತಿ ಎಷ್ಟು ದಿವಸ ಇರ್ತದೋ ಅಷ್ಟು ದಿವಸ ಇರಬೇಕು ಅಕಸ್ಮಾತ್ ನೀವು ಸಾಯಂಕಾಲನೇ ಕಳಿಸಿದ್ರೆ ಆ ಒಂದು ತೆಂಗಿನಕಾಯಿಯನ್ನು ಒಡೆದು ಗಣಪತಿನ ಕಳಿಸಿದ ಮೇಲೆ ಆ ತೆಂಗಿನಕಾಯನ್ನ ಭಾವಿ ಕಟ್ಟಿ ಮೇಲೆ ಹೊಡಿತಾರೆ ಅಕಸ್ಮಾತ್ ನೀವು ಅದನ್ನು ಬಸರಿದ್ದೋರು ಅದನ್ನು ನೋಡಬಾರ್ದು ತೆಂಗಿನಕಾಯಿ ಹೊಡೆಯೋದನ್ನು ಅದನ್ನು ಒಡೆದು ಆಮೇಲೆ ದೇವರಿಗೆ ಚುನ್ಮರಿ ಅಥವಾ ಏನು ಇಟ್ಟಿರ್ತಿರಲ್ಲ ಅದಕ್ಕೆಲ್ಲ ಹಾಕ್ಕೊಂಡು ಮಂದಿಗೆ ಪ್ರಸಾದ ಅಂತ ಕೊಡ್ತಾರೆ ನಂತರ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಳ್ಬೇಕು ಹಿಡ್ಕೊಂಡು ಪೂಜೆಯನ್ನು ಸಮರ್ಪಣೆ ಮಾಡಬೇಕು ಎಸ್ ಮತ್ತೆ ಮತ್ಯಾಚ ನಾಮೋಕ್ತ ತಪ ಪೂಜಾ ಕ್ರಿಯಾದಿಶೋ ನ್ಯೂನ್ಯಂ ಸಂಪೂರ್ಣತಾಂ ಯಾತಿ ಸದ್ಯೋ ಒಂದೇ ತಮೋತ್ತಮ್ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಗಣೇಶ್ವರಂ ದೇವ ಪರಿಪೂರ್ಣ ತಸ್ಮೆ ಅಂತೆಯೇ ಅನೇನ ಸಿದ್ಧಿವಿನಾಯಕ ಪೂಜನೇನ ಶ್ರೀ ಶ್ರೀಮತ್ ಸಿದ್ಧಿವಿನಾಯಕ ದೇವತಃ ಭಿನ್ಮಃ ಪ್ರಿಯತ ಪ್ರೀಯತೋ ಭವತು ಸುಪ್ರೀತೋ ವರ್ಧೋ ಭವತು ಕೃಷ್ಣ ಅರ್ಪಣ ಮಸ್ತು ಅಂತ ಹೇಳಿ ಆ ಅರ್ಘ್ಯ ಪಾತ್ರೆಗೆ ಮದ್ದೇನು ಸಂಕಲ್ಪ ಮಾಡ್ಕೊಂಡು ಬಿಟ್ಟಿದ್ರಲ್ಲ ಅದೇ ಒಂದು ಪದ ತಟ್ಟೆಯಲ್ಲಿ ಈ ಕೈಯಲ್ಲಿ ಅಕ್ಷತೆಯನ್ನು ಹೆಣ್ಣೀರಕೊಂಡು ಬಿಡಬೇಕು ಭಗವಂತನಿಗೆ ಕೈ ಮುಗಿದು ಹೇಳಬೇಕು ಕಾಯಿನ ವಾಚಾ ಮನಸೇಂದ್ರೆ ಅಲ್ವಾ ಬುದ್ಧ್ಯಾತ್ಮ ನಮ ಪ್ರಕೃತಿ ಸ್ಪಭಾತ್ ಕರೋಮಿ ಅದ್ಯದ ಸಕಲಂ ಪರಸ್ಮೈ ನಾರಾಯಣ ಆಯ್ತೆ ತವ ಸಮರ್ಪಿಯಾ ಮೀ ಶ್ರೀ ಮಸ್ತು ನಾ ಮಾಡಿದ ಪೂಜೆ ಎಲ್ಲ ಭಗವಂತನಿಗೆ ಮುಟ್ಲಿ ಅಂತ ಬೇಡ್ಕೊಂಡು ನಂತರ ವಾಯಿನ ದಾನ ಕೊಡಬೇಕು ಬ್ರಾಹ್ಮಣನಿಗೆ ಕರೆದಿದ್ರೆ ವಾಯಿನ ದಾನ ಕೊಡಬೇಕು ಅಕಸ್ಮಾತ್ ಈ ಕರೆದಿಲ್ಲ ಅಂದರೂ ಸಹಿತ ವಾಯ್ ವಾಯಿನ ದಾನ ಕೊಟ್ಟರೆ ಮನೆಗೆ ಭಾಳ ಒಳ್ಳೆಯದು ಹೇಳಿ ಎರಡು ತೆಂಗಿನಕಾಯಿ ವಿಳೆದೆಲೆ ಮತ್ತು ಯಥಾಶಕ್ತಿ ಅಕ್ಕಿಯನ್ನೆಲ್ಲ ಒಂದು ಅರ್ಧ ಕಿಲೋ ಆಗೋ ಅಲ್ಲೂ ಅರ್ಧ ಸೈಡ್ ಅಕ್ಕಿಯನ್ನು ಹಾಕಬೇಕು ಹಾಕಿ ಎರಡು ತೆಂಗಿನಕಾಯಿ ಇಡಬೇಕು ಐದು ವಿಳೆದೆಲೆ ಇಡಬೇಕು ತಾಂಬೂಲ ದಕ್ಷಿಣೆಯನ್ನು ಇಟ್ಟು ಅದನ್ನು ಬ್ರಾಹ್ಮಣನಿಗೆ ಕೊಡಬೇಕು ನಿಮಗೆ ಒಂದು ಬುಟ್ಟಿಯಲ್ಲಿ ಅದರಲ್ಲೆಲ್ಲೇ ಹಾಕಿ ಒಂದು ಅದನ್ನು ಬಾಳೆಯಲ್ಲಿ ಮುಚ್ಚಿ ಅದನ್ನು ಕೊಡಬೇಕು ಆ ಬುಟ್ಟಿ ಏನು ಕೊಡೋ ಹೋಗಿಲ್ಲ ಬರೀ ಅದರೊಳಗೆ ನಾವು ಧಾನ್ಯ ಮತ್ತು ತೆಂಗಿನಕಾಯಿ ದಕ್ಷಿಣೆ ಕೊಡಬೇಕು ಆಯಿಂದನ ಕೊಡುವಾಗ ಇದಂ ವಾಯನಂ ಸ ದಕ್ಷಿಣಾಕಂ ಸ ತಾಂಬೂಲಂ ವಿನಾಯಕ್ ವಿನಾಯಕ ಶ್ರೀ ಸಿದ್ಧಿ ವಿನಾಯಕ ದೇವತಾಭ್ಯನ್ಮ ಪ್ರಿಯ ಪ್ರಿಯತೋ ಹೊತೋ ತುಭ್ಯಮಂ ಸಂಪ್ರದಾಯ ದತ್ತಂ ನ ಮಮ ನ ಮಮ ಅಂತ ಹೇಳಿ ಅದನ್ನು ಬ್ರಾಹ್ಮಣನಿಗೆ ಕೊಡಬೇಕು ಅವ್ರು ತಗೋ ತೆಗೆದುಕೊಳ್ಳೋರು ಅಂತ ಹೇಳಿ ಪ್ರತಿಘ್ಯತಾಮಂತ ನಾವು ಅಂದಿರ್ತೀವಿ ಅವರು ಪ್ರತಿಘಣ್ಣಾಮಿ ಅಂತ ಅವ್ರು ಹೇಳಿ ಅದನ್ನು ತಗೊಳ್ಬೇಕು ನೀವು ಆ ದಿನ ಒಂದು ವಿಶೇಷವಾದ ಸ್ತೋತ್ರವನ್ನು ಹೇಳ್ಕೊಡ್ತೀನಿ ಎರಡೂ ಹೊತ್ತು ಬೆಳಗ್ಗೆ ಮತ್ತು ಸಾಯಂಕಾಲ ಎರಡೂ ಹೊತ್ತು ಹೇಳ್ರಿ ಮನೆಗೆ ಎಲ್ಲ ರೀತಿಯ ಸಮಾಧಾನವನ್ನು ತಂದು ಕೊಡ್ತದೆ ಮುಂದಿನ ವಿಡಿಯೋದಲ್ಲಿ ಅದನ್ನು ತಿಳಿಸ್ಕೊಡ್ತೀನಿ ನಮಸ್ಕಾರ